ಮಕ್ಕಳ ಹಕ್ಕುಗಳು ಭಾರತದಲ್ಲಿ ಒಂದು ವಿಶ್ಲೇಷಣೆ. ಮಕ್ಕಳು ಯಾವುದೇ ರಾಷ್ಟ್ರದ ಭವಿಷ್ಯದ ಕಂಬಗಳು. ಅವರ ಶಾರೀರಿಕ, ಮಾನಸಿಕ ಮತ್ತು ಬೌದ್ಧಿಕ ಬೆಳವಣಿಗೆ ಒಂದು ದೇಶದ ಪ್ರಗತಿಗೆ ಮೂಲಾಧಾರವಾಗಿದೆ. ಆದ್ದರಿಂದ ಮಕ್ಕಳ ಹಕ್ಕುಗಳ ಸಂರಕ್ಷಣೆ ಮತ್ತು ಅವರ ಸಮಗ್ರ ಅಭಿವೃದ್ಧಿಗೆ ಅವಕಾಶ ನೀಡುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಭಾರತದಲ್ಲಿ ಮಕ್ಕಳು ಜನಸಂಖ್ಯೆಯ ಪ್ರಮುಖ ಭಾಗವಾಗಿದ್ದು, ಅವರ ಸುಖ ಸಮೃದ್ಧಿ ರಾಷ್ಟ್ರದ ಸಮಗ್ರ ಅಭಿವೃದ್ಧಿಗೆ ಅವಶ್ಯಕವಾಗಿದೆ. ಮಕ್ಕಳ ಹಕ್ಕುಗಳ ಅರ್ಥ ಮತ್ತು ಅಗತ್ಯತೆ. ಮಕ್ಕಳ ಹಕ್ಕುಗಳು ಎಂದರೆ ಮಕ್ಕಳು ತಮ್ಮ ಜೀವನವನ್ನು ಗೌರವ, ಸುರಕ್ಷತೆ, ಶಿಕ್ಷಣ ಮತ್ತು ಆರೈಕೆಯೊಂದಿಗೆ ನಡೆಸುವ ಹಕ್ಕುಗಳು. ಈ ಹಕ್ಕುಗಳು ಅವರನ್ನು ಶೋಷಣೆ, ಅನ್ಯಾಯ ಮತ್ತು ಹಿಂಸೆಯಿಂದ ರಕ್ಷಿಸುತ್ತದೆ. ಪ್ರತಿ ಮಗುವಿಗೂ ಬಾಳುವ ಹಕ್ಕು, ವಿಕಾಸ ಹಕ್ಕು, ಸುರಕ್ಷತಾ ಹಕ್ಕು, ಭಾಗವಹಿಸುವ ಹಕ್ಕು, ಈ ನಾಲ್ಕು ಮುಖ್ಯ ಹಕ್ಕುಗಳು ವಿಶ್ವದಾದ್ಯಂತ ಮಾನ್ಯವಾಗಿದೆ. ಈ ಹಕ್ಕುಗಳು ಮಕ್ಕಳ ಮಾನವೀಯತೆ ಮತ್ತು ಗೌರವವನ್ನು ಕಾಪಾಡಲು ಸಹಾಯಕವಾಗಿವೆ. ಭಾರತದ ಸಂವಿಧಾನದಲ್ಲಿ ಮಕ್ಕಳ ಹಕ್ಕುಗಳು. ಭಾರತದ ಸಂವಿಧಾನವು ಮಕ್ಕಳ ಹಿತಾಸಕ್ತಿಗಾಗಿ ಹಲವು ವಿಧಿಗಳನ್ನು ಒಳಗೊಂಡಿದೆ. ಅನ್ವಯ ಹದಿನಾಲ್ಕು ಮತ್ತು ಹದಿನೈದು, ಎಲ್ಲ ಮಕ್ಕಳಿಗೂ ಸಮಾನತೆ ಮತ್ತು ಭೇದ ಭಾವದಿಂದ ಮುಕ್ತ ಜೀವನದ ಹಕ್ಕು. ಅನ್ವಯ ಇಪ್ಪತ್ತೊಂದು ಎ, ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಹಕ್ಕು. ಅನ್ವಯ ಇಪ್ಪತ್ತ್ಮೂರು, ಮಾನವ ಕಳ್ಳಸಾಗಾಣಿಕೆ ಮತ್ತು ಬಲವಂತದ ಕಾರ್ಮಿಕತೆಯಿಂದ ರಕ್ಷಣೆ. ಅನ್ವಯ ಇಪ್ಪತ್ತ್ನಾಲ್ಕು, ಮಕ್ಕಳಿಂದ ಅಪಾಯಕಾರಿ ಉದ್ಯೋಗಗಳಲ್ಲಿ ಕೆಲಸ ಮಾಡಿಸುವುದು ನಿಷೇಧ. ಈ ವಿಧಿಗಳು ಮಕ್ಕಳ ಬದುಕಿನ ಸುರಕ್ಷತೆ ಮತ್ತು ಗೌರವವನ್ನು ಕಾಪಾಡುವ ಕಾನೂನುಬದ್ಧ ಅಸ್ತ್ರಗಳಾಗಿವೆ. ಭಾರತದಲ್ಲಿ ಮಕ್ಕಳ ಹಿತಾಸಕ್ತಿಗೆ ಸಂಬಂಧಿಸಿದ ಪ್ರಮುಖ ಕಾಯ್ದೆಗಳು. ಒಂದು, ರೈಟ್ ಟು ಎಜುಕೇಷನ್ ಕಾಯ್ದೆ ಎರಡು ಸಾವಿರದ ಒಂಬತ್ತು, ಪ್ರತಿಯೊಬ್ಬ ಮಗುವಿಗೂ ಉಚಿತ ಮತ್ತು ಗುಣಮಟ್ಟದ ಶಿಕ್ಷಣದ ಹಕ್ಕು. ಎರಡು, ಫೋಕ್ಸೋ ಕಾಯ್ದೆ ಎರಡು ಸಾವಿರದ ಹನ್ನೆರಡು, ಮಕ್ಕಳ ಮೇಲೆ ನಡೆಯುವ ಲೈಂಗಿಕ ದೌರ್ಜನ್ಯಗಳ ವಿರುದ್ಧ ಕಠಿಣ ಕಾನೂನು. ಮೂರು, ಜುವೈನೈಲ್ ಜಸ್ಟಿಸ್ ಕಾಯ್ದೆ ಎರಡು ಸಾವಿರದ ಹದಿನೈದು, ಅನಾಥ, ಹಿಂಸೆಗೆ ಒಳಗಾದ ಅಥವಾ ಅಪರಾಧ ಪ್ರಕರಣಗಳಲ್ಲಿ ಸಿಕ್ಕಿದ ಮಕ್ಕಳ ಪುನರ್ವಸತಿ. ನಾಲ್ಕು, Child Labour Prohibition and Regulation ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು, ಮಕ್ಕಳ ಕಾರ್ಮಿಕತೆಯ ವಿರುದ್ಧ ಕಾನೂನುಬದ್ಧ ಕ್ರಮ.
ಈ ಕಾಯ್ದೆಗಳು ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಭಾರತ ಸರ್ಕಾರದ ಬದ್ಧತೆಯನ್ನು ತೋರಿಸುತ್ತದೆ. ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಇಂದಿನ ವಾಸ್ತವಿಕತೆ. ಇಂದಿಗೂ ಭಾರತದಲ್ಲಿ ಅನೇಕ ಮಕ್ಕಳ ಹಕ್ಕುಗಳು ಉಲ್ಲಂಘನೆ ಆಗುತ್ತಿವೆ. ಬಾಲಕಾರ್ಮಿಕತೆ, ಬಡತನ ಮತ್ತು ಅಜ್ಞಾನದಿಂದಾಗಿ ಲಕ್ಷಾಂತರ ಮಕ್ಕಳು ಕೆಲಸಕ್ಕೆ ಹೋಗುತ್ತಿದ್ದಾರೆ. ಬಾಲ್ಯ ವಿವಾಹ: ಕೆಲವು ಪ್ರದೇಶಗಳಲ್ಲಿ ಕಾನೂನು ಬಾಹಿರವಾದರೂ ಬಾಲ್ಯ ವಿವಾಹ ನಡೆಯುತ್ತಿದೆ. ಶಾಲಾ ಬಿಡುವು: ಆರ್ಥಿಕ ಅಸಮಾನತೆ ಹಾಗೂ ಸೌಕರ್ಯಗಳ ಕೊರತೆಯಿಂದ ಮಕ್ಕಳು ಶಾಲೆ ಬಿಟ್ಟು ಕೆಲಸಕ್ಕೆ ಹೋಗುತ್ತಾರೆ. ಲೈಂಗಿಕ ಶೋಷಣೆ: ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣಗಳು ಹೆಚ್ಚುತ್ತಿವೆ. ಈ ಎಲ್ಲ ಸಮಸ್ಯೆಗಳು ಮಕ್ಕಳ ಮಾನಸಿಕ ಮತ್ತು ಭವಿಷ್ಯ ಜೀವನದ ಮೇಲೆ ಗಂಭೀರ ಪರಿಣಾಮ ಬೀರುತ್ತವೆ. ಸರ್ಕಾರದ ಹಾಗೂ ಸಮಾಜದ ಪಾತ್ರ. ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೊಳಿಸಿವೆ. ಇಂಟಿಗ್ರೇಟೆಡ್ ಚೈಲ್ಡ್ ಡೆವಲಪ್ಮೆಂಟ್ ಸರ್ವೀಸಸ್, ಅಶಕ್ತ ಮಕ್ಕಳ ಆಹಾರ, ಆರೋಗ್ಯ ಹಾಗೂ ಶಿಕ್ಷಣಕ್ಕಾಗಿ ಮಿಡ್ ಡೇ ಮೀಲ್ ಯೋಜನೆ, ಶಾಲೆಗೆ ಹಾಜರಾತಿ ಹೆಚ್ಚಿಸಲು ಹಾಗೂ ಪೌಷ್ಟಿಕ ಆಹಾರ ನೀಡಲು ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆ, ಹೆಣ್ಣು ಮಕ್ಕಳ ಶಿಕ್ಷಣ ಮತ್ತು ಸುರಕ್ಷತೆಯ ಉದ್ದೇಶದಿಂದ ಅಂಗನವಾಡಿ ಕೇಂದ್ರಗಳು ಗ್ರಾಮೀಣ ಮಕ್ಕಳ ಆರೈಕೆಯ ಮೂಲ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸುತ್ತಿದೆ. ಸಾಮಾಜಿಕ ಸಂಸ್ಥೆಗಳು, ಶಿಕ್ಷಕರು ಹಾಗೂ ಪೋಷಕರು ಮಕ್ಕಳ ಹಿತಾಸಕ್ತಿಗೆ ಶ್ರದ್ಧೆ ತೋರಬೇಕು. ಮಕ್ಕಳ ಮನಸ್ಸನ್ನು ಅರಿತು ಅವರಿಗೆ ಸುರಕ್ಷಿತ, ಪ್ರೋತ್ಸಾಹದ ವಾತಾವರಣ ನೀಡುವುದು ಅವರ ಬೆಳವಣಿಗೆಯ ಪಾದಾರ್ಪಣೆ ಆಗುತ್ತದೆ. ನಿರ್ಣಯ: ಮಕ್ಕಳ ಹಕ್ಕುಗಳು ಕೇವಲ ಕಾನೂನಿನ ವಿಷಯವಲ್ಲ, ಅದು ಮಾನವೀಯ ಜವಾಬ್ದಾರಿಯಾಗಿದೆ. ಒಂದು ರಾಷ್ಟ್ರ ತನ್ನ ಮಕ್ಕಳಿಗೆ ನೀಡುವ ಸಂರಕ್ಷಣೆ, ಶಿಕ್ಷಣ ಮತ್ತು ಗೌರವದಿಂದಲೇ ಅವರ ಸಾಂಸ್ಕೃತಿಕ ಮಟ್ಟ ಅಳೆಯಬಹುದು. ಮಕ್ಕಳು ಸುರಕ್ಷಿತ, ಶಿಕ್ಷಣಪೂರ್ಣ ಮತ್ತು ಪ್ರೀತಿಯ ವಾತಾವರಣದಲ್ಲಿ ಬೆಳೆದಾಗ ಮಾತ್ರ ಭಾರತ ನಿಜವಾದ ಅರ್ಥದಲ್ಲಿ ವಿಕಸಿತ ರಾಷ್ಟ್ರವಾಗುತ್ತಿದೆ. ಪ್ರತಿ ಮಗು ನಗುತ್ತಿರುವುದು ಅದು ಸಮಾಜದ ನೈತಿಕ ಬಲದ ಪ್ರತಿಬಿಂಬ. ಮಕ್ಕಳ ಹಕ್ಕುಗಳನ್ನು ಕಾಪಾಡುವುದು ಅಂದರೆ ಭಾರತದ ಭವಿಷ್ಯವನ್ನು ಕಾಪಾಡುವುದು. ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆಯ ಪ್ರಯುಕ್ತ ವಿಶೇಷವಾಗಿ ಇದನ್ನು ಮಾಡಲಾಗಿದೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಕನ್ನಡ ಕತೆ, ಪ್ರಬಂಧ, ಭಾಷಣ, ವಿಮರ್ಶೆ ಎಲ್ಲದಕ್ಕಾಗಿ ಭೇಟಿ ಕೊಡಿ ಕನ್ನಡ ಕೊರಳು. ಧನ್ಯವಾದಗಳು.